ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಬೆಂಗಳೂರು ಬುಲ್ಸ್ನವರು ಆಕ್ಷನಲ್ಲಿ ಯಾವ ಥರ ಪ್ಲಾನ್ ಕೂಡ ಮಾಡ್ತಾರೆ ಅಂತ ಈಗ ತಿಳಿಸ್ಕೊಡ್ತಾ ಬರ್ತೀನಿ. ಮತ್ತು ಆಕ್ಷನ್ ಯಾವಾಗ ನಡೆಯುತ್ತೆ ಮತ್ತು ಟೈಮಿಂಗ್ಸ್ ಕೂಡ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ ಅಂತ ಹೇಳ್ಬೋದು. ಮತ್ತು ಈಗ ಟೈಮಿಂಗ್ಸ್ ಕಡೆ ನೋಡಿದ್ರೆ ಮೇ 31ನೇ ತಾರೀಕು 7 ಗಂಟೆಗೆ ಮ್ಯಾಚು ಆಕ್ಷನ್ಗಳು ಕೂಡ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಆಕ್ಷನಲ್ಲಿ ಬಿಗ್ ಬಿಗ್ ಪ್ಲೇಯರ್ಗಳು ಫಸ್ಟ್ ಬೇಗ ಕೂಡ ಆಕ್ಷನ್ಗೆ ಕೂಡ ಬರ್ತಾರೆ. ಪವನ್ ಶರ್ವತ್ ಆಗಿರ್ಬೋದು, ಮತ್ತು ಶಾರ್ದ್ಲು ಆಗಿರ್ಬೋದು, ನವೀನ್ ಕುಮಾರ್ ಆಗಿರ್ಬೋದು, ಎಲ್ಲರೂ ಕೂಡ ಮೊದಲನೇ ದಿವಸದಲ್ಲೇ ಕೂಡ ಆಕ್ಷನ್ಗೆ ಕೂಡ ಬರ್ತಾರೆ ಅಂತ ಹೇಳ್ಬೋದು. ಮತ್ತು ಅವರು ಕೂಡ ಎ ಕ್ಯಾಟಗರಿ ಮತ್ತು ಬಿ ಕ್ಯಾಟಗರಿಯಲ್ಲೇ ಕೂಡ ಅವರು ಕೂಡ ಆಕ್ಷನ್ ಕೂಡ ಬರ್ತಾರೆ ಅಂತಲೇ ಹೇಳ್ಬೋದು. ನೀವು ಲೈವ್ನಲ್ಲಿ ನೋಡ್ತೀವಿ ಅಂದರೆ ಹಿಂದಿನಂತೆ ಜಿಯೋ ಹಾಟ್ಸ್ಟಾರ್ನಲ್ಲಿ ನಾವು ನೋಡಬೇಕಾಗುತ್ತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಕೂಡ ಹೋದ ಸಲ ಸಬ್ಸ್ಕ್ರಿಪ್ಷನ್ ಕೊಟ್ಟು ನಾವು ಪ್ಲ್ಯಾನ್ನ ಖರೀದಿ ಮಾಡಬೇಕಾಯಿತು. ಮತ್ತು ಈ ಸಲ ಫ್ರೀಯಾಗಿ ಕೊಡ್ತಾರಾ ಇಲ್ಲ ಅದಕ್ಕೂ ಸಬ್ಸ್ಕ್ರಿಪ್ಷನ್ ಇಡ್ತಾರ ಅಂತ ಕಾದು ನೋಡೋಕಾಗಿದೆ ಅಂತ ಹೇಳ್ಬೋದು. ಹೋದ ಸಲ ಪೇಯಬಲ್ ಇತ್ತು, ಕಬಡ್ಡಿ ನೋಡೋದಕ್ಕೆ ಸಬ್ಸ್ಕ್ರಿಪ್ಷನ್ ತಗೊಳ್ಳಬೇಕಾಯಿತು ಅಂತ ಹೇಳ್ಬೋದು. ಮತ್ತು ಈ ಸಲ ಫ್ರೀಯಾಗಿ ಕೊಡ್ತಾರೆ ಅಥವಾ ಇದಕ್ಕೂ ಕೂಡ ಚಾರ್ಜಸ್ ಮಾಡ್ತಾರೆ ಅಂತ ಇನ್ನೂ ಕೂಡ ಕನ್ಫರ್ಮ್ ಕೂಡ ಆಗಿಲ್ಲ. ಮತ್ತು ಬೆಂಗಳೂರು ಬಸ್ನಲ್ಲಿ ನೋಡಿದರೆ ಬೆಂಗಳೂರು ಬಸ್ನಲ್ಲಿ 3 FBM card ಕೂಡ ಇದೆ. ಮತ್ತು 3 FBM ಕಾರ್ಡ್ನಲ್ಲಿ ಬೆಂಗಳೂರು ಬಸ್ನವರು ಹಳೆ ಪ್ಲೇಯರ್ಗಳನ್ನ ಯಾರನ್ನ ರಿಟೈನ್ ಮಾಡಬೇಕು ಅಂತ ಇನ್ನೂ ಕೂಡ ಚಿಂತೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ನಿತಿನ್ ರಾವಲ್ ಆಗಿರ್ಬೋದು ಮತ್ತು ಪ್ರದೀಪ್ ನರ್ವಾಲ್ ಆಗಿರ್ಬೋದು, ಇವರೆಲ್ಲ ಕಡಿಮೆ ರೇಟಿಗೆ ಸಿಕ್ಕರೆ ಬೆಂಗಳೂರು ಬಸ್ನಲ್ಲಿ ಕೂಡ ಉಳಿಸ್ಕೊಳ್ಳೋಂಥ ಚಾನ್ಸಸ್ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇವರು ಕೂಡ ಎಷ್ಟು ಬಿಡ್ಡಿ ಕೂಡ ಹೋಗೋದಿಲ್ಲ, ಯಾಕೆಂದರೆ ಇವರು ಕೂಡ ಈ ಸಲ ಜಾಸ್ತಿ ಜನ ಬಿಗ್ ಬಿಗ್ ಪ್ಲೇಯರ್ ನೇಮ್ಗಳೇ ಕೂಡ ಬಂದಿರೋದ್ರಿಂದ ಇವ್ರುಗಳು ಜಾಸ್ತಿ ಬಿಡ್ಡಿ ಕೂಡ ಹೋಗದಲ್ಲೇ ಇರೋದ್ರಿಂದ ಇವ್ರುಗಳ ಮೇಲೆ ಇನ್ನೂ ಕೂಡ ಕಡಿಮೆ ಆಗಿರುತ್ತೆ. ಆದ್ದರಿಂದ ಬೆಂಗಳೂರು ಬಸ್ನವರು ಬಿಡ್ ಕೂಡ ಮಾಡುವಂಥ ಚಾನ್ಸಸ್ ಕೂಡ ಇದೆ ಅಂತಲೇ ಹೇಳ್ಬೋದು ಇವ್ರ ಮೇಲೆ. ಇನ್ನು BC Ramesh ಅವರು ಇಂಟರ್ವ್ಯೂನಲ್ಲಿ ಹೇಳಿರೋ ಪ್ರಕಾರ ನೋಡೋದಾದ್ರೆ ಇನ್ನು ಹೊಸದಾಗಿ ಟೀಮ್ ಕೂಡ ಕಟ್ಟುವಂಥ ಚಾನ್ಸಸ್ ಕೂಡ ಇರೋದಿದೆ. ಮತ್ತು ಆದ್ದರಿಂದ ಈ ಸಲ ಫುಲ್ ಟೋಟಲ್ ಟೀಮ್ನೇ ಕೂಡ ಚೇಂಜ್ ಮಾಡೋದ್ರಿಂದ ಈಗ ಹಳೆ ಟೀಮ್ನಲ್ಲಿ FBM ಕಾರ್ಡ್ನ ಯೂಸ್ ಮಾಡೋದು ಕೂಡ ಜಾಸ್ತಿ ಜನ ಕೂಡ ಯೂಸ್ ಮಾಡೋದು ಅಂತಲೇ ಹೇಳ್ಬೋದು. ಆದ್ದರಿಂದ ಈಗ ಬೆಂಗಳೂರು ಬಸ್ಸನ್ನು ನೋಡಿದ್ರೆ FBM card Nitin Rawal ಒಬ್ಬರನ್ನು ಬಿಟ್ಟರೆ ಇನ್ಯಾರು ಕೂಡ ಕನ್ಫರ್ಮ್ ಕೂಡ ಕಾಣಿಸ್ತಾ ಇಲ್ಲ. ಮತ್ತು ಈ ಸಲ ಆಕ್ಷನಲ್ಲಿ ಪವನ್ ಶೆರಾವತ್ ಅಥವಾ ಶಾರ್ದೂಲ್ ಅವರು ಯಾರು ಬರಬೇಕು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಾ ಬನ್ನಿ. ಮತ್ತು ಬೆಂಗಳೂರು ಬುಲ್ಸ್ದು ಕೂಡ ಪರ್ಸ್ ವ್ಯಾಲ್ಯೂ ಜಾಸ್ತಿ ಕೂಡ ಇದೆ, ಸೆಕೆಂಡ್ ಹೈಯೆಸ್ಟ್ ಪರ್ಸ್ ವ್ಯಾಲ್ಯೂ ಕೂಡ ಇದೆ ಅಂತ ಹೇಳ್ಬೋದು ಬೆಂಗಳೂರು ಬುಲ್ಸ್. ಬೆಂಗಳೂರು ಬುಲ್ಸ್ ಅವರು ಯಾರನ್ನ ಖರೀದಿ ಮಾಡ್ತಾರೆ ಅನ್ನೋದು ಕೂಡ ಈ ಸಲ big team full total team ಕೂಡ ಚೇಂಜ್ ಮಾಡೋದ್ರಿಂದ ಒಳ್ಳೆ ಟೀಮ್ನ ಕಟ್ಟುವಂಥ ಚಾನ್ಸಸ್ ಕೂಡ ಇದೆ.